ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ಶಾಂತಿಯುತ ಮತ್ತು ಸಂತೋಷದ ಜಗತ್ತನ್ನು ಸ್ಥಾಪಿಸುವಲ್ಲಿ ನಾನು ಪರಮಾತ್ಮನ ಸಹಾಯಕ. ಶಾಂತಿ ಮತ್ತು ಸಂತೋಷದ ಜಗತ್ತು ಸಮೀಪಿಸುತ್ತಿದೆ ಮತ್ತು ನಾನು ಅದಕ್ಕಾಗಿ ನನ್ನನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದೇನೆ. ಸ್ವರ್ಗದ ರಾಜಕುಮಾರನಾಗಲು ನಾನು ಈ ದೈವಿಕ ಜ್ಞಾನವನ್ನು ಅಧ್ಯಯನ ಮಾಡುತ್ತೇನೆ. ನನ್ನ ನಿಜವಾದ ಆನುವಂಶಿಕತೆಯನ್ನು ಪಡೆಯಲು ನಾನು ಭೌತಿಕ ಆಸ್ತಿಗಳ ಮೇಲಿನ ಎಲ್ಲ ಬಾಂಧವ್ಯಗಳನ್ನು ತ್ಯಜಿಸುತ್ತೇನೆ. ನಿಜವಾದ ನಿಧಿ ಎಂದರೆ ಆಧ್ಯಾತ್ಮಿಕ ಪ್ರಯತ್ನ, ಲೌಕಿಕ ಸಂಪತ್ತು ಅಲ್ಲ. ತಾತ್ಕಾಲಿಕ ವಸ್ತುಗಳು ಶಾಶ್ವತವಲ್ಲ ಎಂದು ತಿಳಿದು ನಾನು ಅವುಗಳಿಂದ ಬೇರ್ಪಟ್ಟಿರುತ್ತೇನೆ. ನಾನು ಪ್ರತಿದಿನ ತಂದೆಯ ಅಧ್ಯಯನಕ್ಕೆ ಸಂಪೂರ್ಣ ಗಮನ ಹರಿಸುತ್ತೇನೆ. ಜಗತ್ತಿನಲ್ಲಿ ಶಾಂತಿ ನನ್ನೊಳಗಿನ ಶಾಂತಿಯಿಂದ ಪ್ರಾರಂಭವಾಗುತ್ತದೆ. ಸ್ವರ್ಗವು ತುಂಬಾ ಹತ್ತಿರದಲ್ಲಿದೆ ಎಂಬ ಅರಿವಿನೊಂದಿಗೆ ನಾನು ಬದುಕುತ್ತೇನೆ. ಹಳೆಯ ಪ್ರಪಂಚದ ದುಃಖಗಳನ್ನು ನಾನು ಮರೆತು ಹೊಸದರ ಮೇಲೆ ಕೇಂದ್ರೀಕರಿಸುತ್ತೇನೆ. ನನ್ನ ಗಮ್ಯಸ್ಥಾನ ಹತ್ತಿರದಲ್ಲಿದೆ ಎಂದು ತಿಳಿದು ನಾನು ಹಗುರ ಮತ್ತು ಸಂತೋಷದಿಂದ ಇರುತ್ತೇನೆ. ನಾನು ಅತ್ಯುನ್ನತ ಸ್ಥಾನಮಾನವನ್ನು ಪಡೆಯಲು ಅತ್ಯುನ್ನತ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ನಾನು ಒಂದು ಚಕ್ರದ ಹಿಂದೆ ಇದ್ದಂತೆ ದೇವತೆಯಾಗುತ್ತಿದ್ದೇನೆ. ಸುವರ್ಣಯುಗವು ನನ್ನ ನಿಜವಾದ ಮನೆಯಾಗಿದೆ ಮತ್ತು ನಾನು ಅಲ್ಲಿಗೆ ಹಿಂತಿರುಗುತ್ತಿದ್ದೇನೆ. ನಾನು ನೆನಪಿನಲ್ಲಿ ಉಳಿಯುತ್ತೇನೆ ಮತ್ತು ಸಂಗಮಯುಗದ ಆತ್ಮನಾಗಿ ಉಳಿಯುತ್ತೇನೆ. ನಾನು ಸರ್ವಶಕ್ತನ ಜ್ಞಾನಪೂರ್ಣ ಮಗು. ನಾನು ಭಕ್ತಿಯಲ್ಲ, ದೈವಿಕ ಜ್ಞಾನದ ಆಧಾರದ ಮೇಲೆ ಮಾತನಾಡುತ್ತೇನೆ ಮತ್ತು ಬದುಕುತ್ತೇನೆ. ನನಗೆ ವಿಶ್ವನಾಟಕದ ಆರಂಭ, ಮಧ್ಯ ಮತ್ತು ಅಂತ್ಯ ತಿಳಿದಿದೆ. ನಾನು ನನ್ನ ಆನುವಂಶಿಕತೆಯನ್ನು ನೇರವಾಗಿ ಪರಮಪಿತನಿಂದ ಗಳಿಸುತ್ತಿದ್ದೇನೆ. ನಾನು ಸಂಪೂರ್ಣ ನಂಬಿಕೆ ಮತ್ತು ಪ್ರೀತಿಯಿಂದ ದೈವಿಕ ನಿರ್ದೇಶನಗಳನ್ನು ಅನುಸರಿಸುತ್ತೇನೆ. ನನ್ನ ಜ್ಞಾನವು ಶಕ್ತಿಯುತವಾಗಿದೆ ಮತ್ತು ಆಧ್ಯಾತ್ಮಿಕ ಸತ್ಯವನ್ನು ಆಧರಿಸಿದೆ. ನಾನು ಆರಾಧಕನ ಸ್ಥಾನಮಾನಕ್ಕಿಂತ ಮೇಲೇರುತ್ತೇನೆ.
ಭಾರತವು ಮತ್ತೊಮ್ಮೆ ದೇವತೆಗಳ ಭೂಮಿಯಾಗುತ್ತದೆ. ನಾನು ಆಧ್ಯಾತ್ಮಿಕ ಪ್ರಯತ್ನದ ಮೂಲಕ ಪ್ರಾಯೋಗಿಕವಾಗಿ ದೈವಿಕ ಜೀವನವನ್ನು ಸೃಷ್ಟಿಸುತ್ತಿದ್ದೇನೆ. ನನ್ನ ಸ್ವಂತ ಉನ್ನತ ಪ್ರಯತ್ನದ ಮೂಲಕ ನಾನು ಇತರರನ್ನು ಉದ್ಧರಿಸುತ್ತೇನೆ. ಈ ದೈವಿಕ ಕುಟುಂಬದ ಬೆಳವಣಿಗೆ ನಾಟಕದಲ್ಲಿ ಸ್ಥಿರವಾಗಿದೆ. ನಾನು ಈ ಅಪರಿಮಿತ ನಾಟಕದಲ್ಲಿ ಅವಿನಾಶಿ ಪಾತ್ರವನ್ನು ವಹಿಸುತ್ತೇನೆ. ನಾನು ಪ್ರಪಂಚದ ನಿಖರವಾದ ಇತಿಹಾಸ ಮತ್ತು ಭೌಗೋಳಿಕತೆಯನ್ನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಅತ್ಯುನ್ನತವಾದದ್ದನ್ನು ಗುರುತಿಸುತ್ತೇನೆ ಮತ್ತು ಆತ್ಮರ ಪಿತಾ ಬಾಬಾ ಸಾಧನವಾಗಿ ಸೇವೆ ಸಲ್ಲಿಸುತ್ತೇನೆ. ನಾನು ಆತ್ಮಪ್ರಜ್ಞೆಯಲ್ಲಿ ಕುಳಿತು ತಂದೆಯ ಬೋಧನೆಗಳನ್ನು ಸ್ವೀಕರಿಸುತ್ತೇನೆ. ತಂದೆ ಮಾತ್ರ ನನಗೆ ನಿಜವಾದ ರಾಜಯೋಗವನ್ನು ಕಲಿಸುತ್ತಾರೆ. ನಾನು ವ್ಯರ್ಥ ಆಲೋಚನೆಗಳು ಮತ್ತು ವ್ಯರ್ಥ ಕುತೂಹಲದಿಂದ ಮುಕ್ತನಾಗಿರುತ್ತೇನೆ. ತಂದೆಯು ನನ್ನನ್ನು ಒಳಗೊಂಡಂತೆ ಅಶುದ್ಧರನ್ನು ಶುದ್ಧೀಕರಿಸುತ್ತಾರೆ. ಇದು ಚಕ್ರದಲ್ಲಿ ಒಮ್ಮೆ ಮಾತ್ರ ಬರುವ ಅವಕಾಶ ಎಂದು ನನಗೆ ನೆನಪಿದೆ. ತಂದೆಯು ನನ್ನ ಶಾಶ್ವತ ಶಿಕ್ಷಕ. ಜ್ಞಾನ ಸಾಗರದಿಂದ ಅಧ್ಯಯನ ಮಾಡುವುದರಲ್ಲಿ ನನಗೆ ಹೆಮ್ಮೆ ಇದೆ. ಈ ದೈವಿಕ ಅಧ್ಯಯನದ ಪ್ರತಿ ಕ್ಷಣದಲ್ಲೂ ನಾನು ಸಂತೋಷವನ್ನು ಅನುಭವಿಸುತ್ತೇನೆ. ದೇವರು ನನಗೆ ಕಲಿಸುತ್ತಿದ್ದಾರೆಂದು ತಿಳಿದು ನನಗೆ ಮೂಕ ವಿಸ್ಮಿತವಾಗುತ್ತದೆ. ನಾನು ನಿಜವಾದ ಗೀತೆಯ ಪ್ರಸಂಗವನ್ನು ಮತ್ತೆ ಅನುಭವಿಸುತ್ತಿದ್ದೇನೆ. ನಾನು ನನ್ನ ಬುದ್ಧಿಯಲ್ಲಿ ಆತ್ಮಸಾಕ್ಷಾತ್ಕಾರದ ಚಕ್ರವನ್ನು ಹಿಡಿದಿದ್ದೇನೆ. ನಾನು ನೆನಪಿನಲ್ಲಿರುತ್ತೇನೆ ಮತ್ತು ಬಿರುಗಾಳಿಗಳು ನನ್ನನ್ನು ಅಲುಗಾಡಿಸಲು ಬಿಡುವುದಿಲ್ಲ. ನನ್ನನ್ನು ಎರಡು ಕಿರೀಟಧಾರಿಯನ್ನಾಗಿ ಮಾಡುವವರನ್ನು ನಾನು ಮರೆಯುವುದಿಲ್ಲ. ನಾನು ನನ್ನ ಸ್ಮರಣೆಯನ್ನು ಬಲವಾಗಿ ಮತ್ತು ಸ್ಥಿರವಾಗಿ ಮಾಡಿಕೊಳ್ಳುತ್ತೇನೆ. ತಂದೆಯೊಂದಿಗಿನ ನನ್ನ ಸಂಪರ್ಕವನ್ನು ಗಾಢವಾಗಿಸಲು ನಾನು ಮುಂಜಾನೆಯನ್ನು ಬಳಸುತ್ತೇನೆ. ನಾನು ನೆನಪಿನಲ್ಲಿ ನಡೆಯುತ್ತೇನೆ ಮತ್ತು ನನ್ನ ಪ್ರಯತ್ನಗಳಲ್ಲಿ ದಣಿವರಿಯದೆ ಇರುತ್ತೇನೆ. ಪಾಪಗಳು ಶುದ್ಧೀಕರಿಸುವವರ ಸ್ಮರಣೆಯ ಬೆಳಕಿನಲ್ಲಿ ಕರಗುತ್ತವೆ.
ನಾನು ಮನೆಗೆ ಮರಳುತ್ತೇನೆ ಎಂದು ನಾನು ನಿರಂತರವಾಗಿ ನೆನಪಿಸಿಕೊಳ್ಳುತ್ತೇನೆ. ನಾನು ಈ ಅಧ್ಯಯನವನ್ನು ನನ್ನ ಜೀವನದ ಪ್ರಮುಖ ಚಟುವಟಿಕೆಯೆಂದು ನೋಡುತ್ತೇನೆ. ನಾನು ನೆಪಗಳನ್ನು ಹೇಳುವುದರಿಂದ ದೂರವಿರುತ್ತೇನೆ ಮತ್ತು ಮುರಳಿಯನ್ನು ಆಳವಾಗಿ ಗೌರವಿಸುತ್ತೇನೆ. ತಂದೆಯನ್ನು ನೆನಪಿಸಿಕೊಳ್ಳಲು ನಾನು ಉತ್ಸಾಹದಿಂದ ಎಚ್ಚರಗೊಳ್ಳುತ್ತೇನೆ. ನನ್ನ ಸ್ಮರಣೆಯನ್ನು ಹೆಚ್ಚಿಸಲು ನಾನು ಸಹಯೋಗಿಗಳೊಂದಿಗೆ ಮಾತನಾಡುತ್ತೇನೆ. ನಾನು ದೈನಂದಿನ ಸ್ಮರಣೆಯ ಪಟ್ಟಿಯನ್ನು ನಿರ್ವಹಿಸುತ್ತೇನೆ. ನಾನು ಹಂಚಿಕೊಳ್ಳುವ ಮೂಲಕ ನನ್ನ ಆಧ್ಯಾತ್ಮಿಕ ದೃಢನಿಶ್ಚಯವನ್ನು ಬಲಪಡಿಸುತ್ತೇನೆ. ನಾನು ಹಿಂದಿನ ಪಾಪಗಳ ಎಲ್ಲಾ ಹೊರೆಗಳಿಂದ ಮುಕ್ತನಾಗುತ್ತಿದ್ದೇನೆ. ನಾಟಕದಲ್ಲಿ ಪರಿಪೂರ್ಣ ಪಾತ್ರವನ್ನು ವಹಿಸುವ ಆತ್ಮವಾಗಿ ನನ್ನನ್ನು ನಾನು ನೋಡುತ್ತೇನೆ. ನಾನು ಗೊಂದಲದಿಂದ ಮುಕ್ತನಾಗಿದ್ದೇನೆ. ನಾನು ದೇವರ ಮಾರ್ಗಗಳನ್ನು ಅರ್ಥಮಾಡಿಕೊಂಡಿದ್ದೇನೆ. ನನಗೆ ಮಾನವ ಗುರುವಿನಿಂದಲ್ಲ, ದೇವರಿಂದಲೇ ಕಲಿಸಲ್ಪಡುತ್ತಿದ್ದೇನೆ. ನಾನು ಈ ಆಧ್ಯಾತ್ಮಿಕ ಕೋರ್ಸ್ ಅನ್ನು ಪೂರ್ಣ ಗಮನ ಮತ್ತು ಪ್ರೀತಿಯಿಂದ ಅಧ್ಯಯನ ಮಾಡುತ್ತೇನೆ. ನಾನು ಆತ್ಮ ಪ್ರಜ್ಞೆಯ ಮೂಲಕ ಪ್ರಪಂಚದ ಯಜಮಾನನಾಗುತ್ತೇನೆ. ನಾನು ಹಿಂದಿನ ಎಲ್ಲಾ ನಂಬಿಕೆಗಳನ್ನು ಮರೆತು ಸತ್ಯವನ್ನು ಸ್ವೀಕರಿಸುತ್ತೇನೆ. ಶಾಂತಿ ಮತ್ತು ಸಂತೋಷದ ಭೂಮಿಯನ್ನು ತಲುಪಲು ನಾನು ಸ್ಮರಣೆಯನ್ನು ಬಳಸುತ್ತೇನೆ. ನಾನು ನನ್ನನ್ನು ಆತ್ಮ ಎಂದು ಪರಿಗಣಿಸುತ್ತೇನೆ, ಹಣೆಯ ಮಧ್ಯದಲ್ಲಿ ಹೊಳೆಯುತ್ತೇನೆ. ನಾನು ತಂದೆಯನ್ನು ಹೆಚ್ಚು ನೆನಪಿಸಿಕೊಳ್ಳುತ್ತೇನೆ, ನಾನು ಹೆಚ್ಚು ದೈವಿಕನಾಗುತ್ತೇನೆ. ನಾನು ನಿರಾಕಾರನಿಂದ ಅಧ್ಯಯನ ಮಾಡುವ ಸರಳ ಆತ್ಮ. ನಾನು ದರ್ಶನಗಳನ್ನು ಬೆನ್ನಟ್ಟುವುದಿಲ್ಲ, ಆದರೆ ಜ್ಞಾನ ಮತ್ತು ಸ್ಮರಣೆಯನ್ನು ಅನುಸರಿಸುತ್ತೇನೆ. ನಾನು ಎಲ್ಲಾ ನೆಪಗಳನ್ನು ತ್ಯಜಿಸಿ ನನ್ನ ಜೀವನದಲ್ಲಿ ಬಾಬರನ್ನು ಮೊದಲು ಇಡುತ್ತೇನೆ. ಒಂದು ಸೆಕೆಂಡ್ ಕೂಡ ನನ್ನನ್ನು ಪರಿವರ್ತಿಸಬಹುದು ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ನನ್ನ ಭವಿಷ್ಯದ ದೇವತಾ ರೂಪದ ದರ್ಶನವನ್ನು ನಾನು ಗುರುತಿಸುತ್ತೇನೆ. ನಾನು ತಂದೆಯ ಮೊದಲ ವಿದ್ಯಾರ್ಥಿಯಂತೆ ಉತ್ಸಾಹದಿಂದ ವರ್ತಿಸುತ್ತೇನೆ. ನನ್ನ ಉನ್ನತ ಹಣೆಬರಹದಲ್ಲಿ ನನಗೆ ಅಚಲ ನಂಬಿಕೆಯಿದೆ. ನಾನು ತಂದೆಯ ಬಗ್ಗೆ ಇತರರಿಗೆ ಚಾತುರ್ಯದಿಂದ ಮತ್ತು ಸಿಹಿಯಾಗಿ ಮಾತನಾಡುತ್ತೇನೆ.
ನಾನು ಭವಿಷ್ಯದಲ್ಲಿ ನನ್ನನ್ನು ಸುವರ್ಣಯುಗದಲ್ಲಿ ದೇವತೆಯಾಗಿ ನೋಡುತ್ತೇನೆ. ನಾನು ನಮ್ರತೆ ಮತ್ತು ಪ್ರೀತಿಯಿಂದ ಆಧ್ಯಾತ್ಮಿಕ ಜ್ಞಾನವನ್ನು ನೀಡುತ್ತೇನೆ. ನಾನು ಪರಮಾತ್ಮನನ್ನು ನೆನಪಿಸಿಕೊಳ್ಳುತ್ತೇನೆ ಮತ್ತು ಶುದ್ಧನಾಗುತ್ತೇನೆ. ನಾನು ತಂದೆಯೊಂದಿಗಿನ ನನ್ನ ಸಿಹಿ ಮನೆಗೆ ಹಿಂತಿರುಗುತ್ತಿದ್ದೇನೆ. ನಾನು ದೇವರ ಸಹವಾಸದೊಂದಿಗೆ ಪ್ರಯಾಣಿಸುವುದರಿಂದ ನಾನು ನಿರ್ಭಯನಾಗಿದ್ದೇನೆ. ನಾನು ಹಿಂದಿನ ಗೊಂದಲಗಳನ್ನು ಬಿಟ್ಟು ಸ್ಪಷ್ಟತೆಯೊಂದಿಗೆ ನಡೆಯುತ್ತೇನೆ. ನಾನು ಆತ್ಮಪ್ರಜ್ಞೆಯ ಅಧ್ಯಯನದ ಮೂಲಕ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನಾನು ಪರಮ ಗುರುವನ್ನು ನನ್ನ ಮಾರ್ಗದರ್ಶಕನಾಗಿ ಹೊಂದಿದ್ದೇನೆ. ನಾನು ದುಃಖದ ರಾಜ್ಯದಿಂದ ಮುಕ್ತನಾಗುತ್ತೇನೆ. ನಾನು ಹಳೆಯದನ್ನೆಲ್ಲ ಮರೆತು ಹೊಸದನ್ನು ಮಾತ್ರ ನೆನಪಿಸಿಕೊಳ್ಳುತ್ತೇನೆ. ಈ ದೈವಿಕ ಅಧ್ಯಯನವನ್ನು ನನ್ನ ಆತ್ಮದ ನಿಜವಾದ ಪೋಷಣೆ ಎಂದು ನಾನು ಗೌರವಿಸುತ್ತೇನೆ. ನಾನು ಅಂತರ್ಮುಖಿಯಾಗಿರುತ್ತೇನೆ ಮತ್ತು ಅರಿವಿನ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ನಾನು ಆತ್ಮ ಪ್ರಜ್ಞೆಯಿಂದ ಉಳಿಯುವ ಮೂಲಕ ಅಡೆತಡೆಗಳಿಂದ ಸುರಕ್ಷಿತವಾಗಿರುತ್ತೇನೆ. ನಾನು ಅಂತರ್ಮುಖಿಯಾಗಿರುವುದರ ಮೂಲಕ ಆಧ್ಯಾತ್ಮಿಕ ದೂರದೃಷ್ಟಿಯನ್ನು ಬೆಳೆಸಿಕೊಳ್ಳುತ್ತೇನೆ. ನಾನು ಆಂತರಿಕ ಮೌನದ ಮೂಲಕ ಮುಂಬರುವ ಪರೀಕ್ಷೆಗಳನ್ನು ಗುರುತಿಸುತ್ತೇನೆ. ನಾನು ಅರಿವು ಮತ್ತು ಬುದ್ಧಿವಂತಿಕೆಯ ಮೂಲಕ ಯಶಸ್ಸನ್ನು ಸಾಧಿಸುತ್ತೇನೆ. ನಾನು ಪವಿತ್ರ ಹಂಸವಾಗುತ್ತೇನೆ, ಇತರರಲ್ಲಿ ಸದ್ಗುಣಗಳನ್ನು ಮಾತ್ರ ನೋಡುತ್ತೇನೆ. ನಾನು ನನ್ನ ಆತ್ಮದ ಸುತ್ತಲೂ ಸದ್ಗುಣಗಳ ಮಾಲೆಯನ್ನು ಧರಿಸುತ್ತೇನೆ. ನಾನು ತಂದೆಯಂತೆ ಸದ್ಗುಣಗಳ ಸಾಕಾರವಾಗುತ್ತೇನೆ. ನಾನು ವಿಜಯದ ಜಪಮಾಲೆಯಲ್ಲಿ ಸೇರಿಸಲ್ಪಡುತ್ತಿದ್ದೇನೆ. ನಾನು ಅತ್ಯುನ್ನತ ಸಲಹೆಯಾದ ಶ್ರೀಮತದ ಅಭಿಪ್ರಾಯವನ್ನು ಮಾತ್ರ ಅನುಸರಿಸುತ್ತೇನೆ. ಭಕ್ತಿಯ ಹಲವು ಮಾರ್ಗಗಳಿಂದ ನಾನು ವಿಚಲಿತನಾಗುವುದಿಲ್ಲ. ನಾನು ನಿರಾಕಾರನಿಂದ ಸ್ಪಷ್ಟ ನಿರ್ದೇಶನವನ್ನು ಪಡೆಯುತ್ತೇನೆ. ನಾನು ಆಚರಣೆಗಳನ್ನು ಮೀರಿ ನಿಜವಾದ ಆಧ್ಯಾತ್ಮಿಕ ಪರಿವರ್ತನೆಯನ್ನು ಅನುಭವಿಸುತ್ತೇನೆ. ನಾನು ಬಾಹ್ಯ ಪದ್ಧತಿಗಳು ಮತ್ತು ಆಚರಣೆಗಳಿಂದ ಪ್ರಭಾವಿತನಾಗಿರುವುದಿಲ್ಲ.
ನಾನು ಜ್ಞಾನದ ಮೂಲಕ ಸಮಾಜವನ್ನು ಉನ್ನತೀಕರಿಸುತ್ತೇನೆ. ನಾನು ನನ್ನ ದೈವಿಕ ಘನತೆ ಮತ್ತು ಮೂಲ ಸದ್ಗುಣಗಳನ್ನು ಮರಳಿ ಪಡೆಯುತ್ತೇನೆ. ನಾನು ನೆನಪು ಮತ್ತು ಶುದ್ಧತೆಯ ಸುಲಭ ಮಾರ್ಗವನ್ನು ಆರಿಸಿಕೊಳ್ಳುತ್ತೇನೆ. ನಾನು ತಂದೆಯನ್ನು ನಂಬಿಕೆಯಿಂದ ಸ್ಮರಿಸುತ್ತೇನೆ, ಭಯದಿಂದಲ್ಲ. ನಾನು ಪ್ರತಿಕ್ಷಣವನ್ನು ದೈವತ್ವದತ್ತ ಒಂದು ಹೆಜ್ಜೆಯಾಗಿ ಆಚರಿಸುತ್ತೇನೆ. ನಾನು ಶುದ್ಧ ಬುದ್ಧಿಯ ಮೂಲಕ ಪರಮಾತ್ಮನೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ದೇವರು ಸ್ವತಃ ಕಲಿಸಿದ ನಿಜವಾದ ಗೀತೆಯನ್ನು ನಾನು ಗೌರವಿಸುತ್ತೇನೆ. ನಾನು ಉನ್ನತ ಭಾಗ್ಯದ ಆತ್ಮ. ನಾನು ನನ್ನ ಆನುವಂಶಿಕತೆಯನ್ನು ವಿಳಂಬವಿಲ್ಲದೆ ಪಡೆಯುತ್ತಿದ್ದೇನೆ. ನಾನು ದೈವಿಕ ನಾಟಕವನ್ನು ನಂಬುತ್ತೇನೆ ಮತ್ತು ನನ್ನ ಪಾತ್ರವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆ. ನಾನು ಪರಮಾತ್ಮನ ಸದ್ಗುಣಗಳನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಳ್ಳುತ್ತೇನೆ. ನಾನು ಇತರ ಅಭಿಪ್ರಾಯಗಳಿಂದ ವಿಚಲಿತನಾಗುವುದಿಲ್ಲ. ನಾನು ವಿಶ್ವಚಕ್ರದ ರಹಸ್ಯಗಳನ್ನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಸತ್ಯದ ಮೇಲೆ ಕೇಂದ್ರೀಕರಿಸುತ್ತೇನೆ, ಗೊಂದಲವಲ್ಲ. ನನ್ನ ಸ್ವಂತ ಪರಿವರ್ತನೆಯ ಜವಾಬ್ದಾರಿಯನ್ನು ನಾನು ಹೊರುತ್ತೇನೆ. ನಾನು ಪ್ರತಿದಿನ ದೇವರ ವಿದ್ಯಾರ್ಥಿಯಾಗಿ ಬದುಕುತ್ತೇನೆ. ನಾನು ಪರಮಾತ್ಮನ ಆಧ್ಯಾತ್ಮಿಕ ಕುಟುಂಬಕ್ಕೆ ಸೇರಿದವನು. ನಾನು ನನ್ನ ಶಾಂತಿಯುತ ಕಂಪನಗಳ ಮೂಲಕ ಇತರರಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ನನ್ನ ಕಾರ್ಯಗಳಲ್ಲಿ ಪರಮಾತ್ಮನ ಗುಣಗಳನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಎಲ್ಲ ಬಿರುಗಾಳಿಗಳನ್ನು ಎದುರಿಸುವ ಶಕ್ತಿಯನ್ನು ಬೆಳೆಸಿಕೊಳ್ಳುತ್ತೇನೆ. ನಾನು ದೈವಿಕ ಶಕ್ತಿ ಮತ್ತು ಉದ್ದೇಶವನ್ನು ಹೊಂದಿರುವ ಆತ್ಮ. ನಾನು ನಮ್ರತೆ ಮತ್ತು ಆಂತರಿಕ ರಾಜಮನೆತನದಿಂದ ನಡೆಯುತ್ತೇನೆ. ನನ್ನ ಸ್ಮರಣೆಗೆ ಭಂಗ ತರುವಂತೆ ನಾನು ಯಾರಿಗೂ ಮತ್ತು ಯಾವುದಕ್ಕೂ ಅವಕಾಶ ನೀಡುವುದಿಲ್ಲ. ನಾನು ನಿರ್ಭೀತ, ನಿಷ್ಠಾವಂತ ಮತ್ತು ಕೇಂದ್ರೀಕೃತ ಆತ್ಮ. ನಾನು ದೈವಿಕ ಶಕ್ತಿಯಿಂದ ನನ್ನನ್ನು ಚಾರ್ಜ್ ಮಾಡಿಕೊಳ್ಳಲು ಬೇಗನೆ ಏಳುತ್ತೇನೆ. ನನ್ನ ಆಧ್ಯಾತ್ಮಿಕ ಶಿಸ್ತಿನ ಮೂಲಕ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ಪರಮಪಿತನನ್ನು ಮಾತ್ರ ನನ್ನ ಮಾರ್ಗದರ್ಶಕ ಎಂದು ಸ್ವೀಕರಿಸುತ್ತೇನೆ. ನನ್ನ ಆಂತರಿಕ ಪ್ರಯತ್ನಗಳು ಮತ್ತು ಆಲೋಚನೆಗಳಲ್ಲಿ ನಾನು ಪ್ರಾಮಾಣಿಕನಾಗಿರುತ್ತೇನೆ.
ನಾನು ಸವಾಲುಗಳನ್ನು ಆಧ್ಯಾತ್ಮಿಕ ಅವಕಾಶಗಳಾಗಿ ಪರಿವರ್ತಿಸುತ್ತೇನೆ. ನಾನು ವಿಮೋಚನೆಯ ನಿಜವಾದ ಅರ್ಥವನ್ನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಜಗತ್ತಿಗೆ ಬೆಳಕನ್ನು ಹರಡುವ ದೇವತೆಯಾಗುತ್ತೇನೆ. ನಾನು ದೇಹ ಪ್ರಜ್ಞೆಯನ್ನು ಬಿಟ್ಟು ಬೆಳಕಾಗುತ್ತೇನೆ. ನಾನು ದೇವರ ಶಾಂತಿ ಮತ್ತು ಶಕ್ತಿಯಿಂದ ತುಂಬಿದ ಆತ್ಮ. ನಾನು ಯಾರು ಮತ್ತು ನಾನು ಯಾರಿಗೆ ಸೇರಿದವನು ಎಂಬುದನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ಪರಮಾತ್ಮನನ್ನು ಬಹಿರಂಗಪಡಿಸುವ ಸಾಧನವಾಗುತ್ತೇನೆ. ವ್ಯರ್ಥ ಆಲೋಚನೆಗಳನ್ನು ಮೀರಿ ಆಧ್ಯಾತ್ಮಿಕ ಮೌನಕ್ಕೆ ಹಾರುತ್ತೇನೆ. ನಾನು ನನ್ನ ಸಮಯವನ್ನು ಗೌರವಿಸುತ್ತೇನೆ ಮತ್ತು ಅದನ್ನು ಸ್ಮರಣೆಯಿಂದ ತುಂಬುತ್ತೇನೆ. ನಾನು ಎಲ್ಲಾ ಸಂದರ್ಭಗಳಲ್ಲಿಯೂ ಸ್ಥಿರವಾಗಿರುತ್ತೇನೆ. ನಾನು ದೈವಿಕ ಸದ್ಗುಣಗಳ ಸುಗಂಧವನ್ನು ಹೊರಸೂಸುತ್ತೇನೆ. ನಾನು ಜಗತ್ತಿಗೆ ಶಾಂತಿಯ ದೀಪಸ್ತಂಭ. ನಾನು ದೇವರ ಪ್ರೀತಿಯ ಜೀವಂತ ಉದಾಹರಣೆ. ನಾನು ಎಲ್ಲರೊಂದಿಗೆ ದೈವಿಕ ಸಂಪತ್ತನ್ನು ಹಂಚಿಕೊಳ್ಳುತ್ತೇನೆ. ನಾನು ಸತ್ಯ, ಪ್ರೀತಿ ಮತ್ತು ಸ್ಮರಣೆಯಲ್ಲಿ ಬದುಕುತ್ತೇನೆ. ನಾನು ತಂದೆಯ ಸಾರ್ವಭೌಮತ್ವದ ಉಡುಗೊರೆಯನ್ನು ಸ್ವೀಕರಿಸುತ್ತೇನೆ. ನನ್ನ ಆತ್ಮದ ಶ್ರೇಷ್ಠತೆ ಮತ್ತು ಧ್ಯೇಯವನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ಪರಮಾತ್ಮನಿಂದ ಪ್ರೀತಿಸಲ್ಪಟ್ಟಿದ್ದೇನೆ ಮತ್ತು ಮಾರ್ಗದರ್ಶನ ಪಡೆದಿದ್ದೇನೆ. ನಾನು ಜಪಮಾಲೆಯ ವಿಜಯಶಾಲಿ ಮಣಿಯಾಗುತ್ತೇನೆ. ನಾನು ನಂಬಿಕೆ, ಧೈರ್ಯ ಮತ್ತು ಬೆಳಕಿನಿಂದ ತುಂಬಿದ್ದೇನೆ. ನಾನು ಪರಮಾತ್ಮನ ಮಗು. ಬಾಹ್ಯ ಸಂದರ್ಭಗಳನ್ನು ಲೆಕ್ಕಿಸದೆ ನಾನು ಸಮತೋಲನ ಮತ್ತು ಸಂತೋಷದಿಂದ ಇರುತ್ತೇನೆ. ನನ್ನ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಬೆಂಬಲಿಸುವ ಶುದ್ಧ ಮತ್ತು ಸಕಾರಾತ್ಮಕ ಸಹವಾಸವನ್ನು ನಾನು ಆಕರ್ಷಿಸುತ್ತೇನೆ. ತಂದೆಯ ನಿರಂತರ ಸ್ಮರಣೆಯ ಮೂಲಕ ನಾನು ಎಲ್ಲ ಭಯ ಮತ್ತು ಅನುಮಾನಗಳನ್ನು ಬಿಡುಗಡೆ ಮಾಡುತ್ತೇನೆ. ಆತ್ಮ ಪ್ರಜ್ಞೆಯ ಶಕ್ತಿಯಿಂದ ಸವಾಲುಗಳನ್ನು ಜಯಿಸಲು ನನಗೆ ಅಧಿಕಾರವಿದೆ. ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಉಸಿರು ತಂದೆಯ ಪ್ರೀತಿ ಮತ್ತು ಶಕ್ತಿಯಿಂದ ನನ್ನನ್ನು ತುಂಬುತ್ತದೆ. ನಾನು ಆತ್ಮವಿಶ್ವಾಸ ಮತ್ತು ನಮ್ರತೆಯಿಂದ ಸತ್ಯದ ಹಾದಿಯಲ್ಲಿ ನಡೆಯುತ್ತೇನೆ. ನನ್ನ ಕಾರ್ಯಗಳು ದೈವಿಕ ಇಚ್ಛೆ ಮತ್ತು ಅತ್ಯುನ್ನತ ಒಳಿತಿಗೆ ಹೊಂದಿಕೆಯಾಗುತ್ತವೆ.
ನನ್ನ ಆಧ್ಯಾತ್ಮಿಕ ಪರಿವರ್ತನೆ ಯಾತ್ರೆಯ ಪ್ರತಿ ಹಂತಕ್ಕೂ ನಾನು ಹೃದಯದಿಂದ ಧನ್ಯನಾಗಿದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.